ಎಲ್ರಿಗೂ ನಮಸ್ಕಾರ ಒಂದು ಸ್ಪೆಷಲ್ ಸಾಂಗ್ನ ತೋರಿಸಬೇಕು ಪತ್ರಕರ್ತರಿಗೆ ಅಂತ ಇತ್ತು ಅದಕ್ಕೆ ಈ ಸಂಜೆನ ಆರಂಭ ಮಾಡಿದ್ದು ಸಾಂಗು ಜಯಂತಿ ಅಂಕಿನಿ ಸರ್ ಬರ್ತಿತ್ತು ಸಚಿನ್ ಬಸರ್ ಅವರು ಮ್ಯೂಸಿಕ್ ಮಾಡಿದ್ದು ನಮ್ಮ ಸಚಿನ್ ಅವರೇ ಆಡಿರೋದು ಮತ್ತೆ ತೀಪ್ತಿ ಅಂತ ತಮಿಳು ಸಿಂಗರ್ ಒಬ್ರು ಆಡಿರೋ ಸಾಂಗ್ ಇದು ನಾನು ಆ್ಯಕ್ಚುಲಿ ಈ ಸಾಂಗನ್ನು ತೋರಿಸ್ಬೇಕು ಆಗಿ ಅಂತ ತುಂಬ ಆಸೆ ಇತ್ತು ಅದಕ್ಕೆ ಇದೊಂದು ಪ್ರೆಸ್ಸು ವೆಟ್ ಮಾಡೋಣ ಅಂತ ನಮ್ಮ ನಿರ್ಮಾಪಕರ ಹತ್ರ ಮಾತಾಡಿ ಇದೊಂದು ಆಯೋಜನೆ ಮಾಡಿದ್ದು ನಿಮಗೆಲ್ಲ ಚೆನ್ನಾಗಿದೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಾವು ಒಂದೇ ಕೇಳೋದು ದಯಮಾಡಿ ಹನ್ನೆರಡನೇ ತಾರೀಕು ಸೆಪ್ಟೆಂಬರು ನಿಮ್ಮ ಸಪೋರ್ಟ್ ಬೇಕು ನನ್ನ ಮೊದಲನೇ ಸಿನ್ಮಾ ನನ್ನ ಮೊದಲನೇ ನಿರ್ದೇಶನದ ಸಿನ್ಮಾ ದಯಮಾಡಿ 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 ಸಹಕರಿಸಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಆಮೇಲೆ ಈ ಸಾಂಗ್ ನೋಡ್ಬೇಕಾದ್ರೆ ನನಗೆ ಅನಿಸಿದೆ ಏನಂದರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಪ್ರಣಬ್ ಸರ್ ಖುಷಿ ಮೇಡಮ್ ರಘು ಸರ್ ಇವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ವರ್ಕ್ ಆಗಿದೆ ಸೊ ನಾನು ಅದಕ್ಕೆ ಏನು ಅಂದರೆ ಗುರುವಾರ ಒಂದು ಪ್ರೆಸ್ ಅವ್ರಿಗೆ ಒಂದು ಶೋ ಮಾಡೋಣ ಅಂತ ಒಂದು ಅಂತ ಒಂದು ಪ್ಲಾನ್ ಆಗಿದೆ ದಯಮಾಡಿ ಗುರುವಾರ ಹನ್ನೊಂದು ಗಂಟೆಗೆ ಅಫಿಷಿಯಲ್ ಇನ್ವೈಟ್ ಬರುತ್ತೆ ಬಟ್ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಇನ್ವೈಟ್ ಹನ್ನೊಂದು ಗುರುವಾರ ಹನ್ನೊಂದು ಗಂಟೆಗೆ ದಯಮಾಡಿ ನಿಮ್ಗೊಂದೆಲ್ಲ ನನ್ನ ಸಿನಿಮಾನ ತೋರಿಸ್ಬೇಕು ಅಂತ ಒಂದು ಆಸೆ ದಯಮಾಡಿ ತೋರಿಸ್ತೀನಿ ದಯವ ದಯಮಾಡಿ ಬರಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ ಮತ್ತೆ ಇನ್ನು ಉಳಿದಂತೆ ನಮ್ಮ ಟೀಮ್ ಕೃಷ್ಣ ಕ್ಯಾಮ್ರಾಮರ್ ನೋಡಿದ್ರಿ ಅವನೇ ಆಕ್ಚುಲಿ ನಿಜವಾಗ್ಲು ನಿಜವಾದ ಇರೋ ನಮ್ಮ ಟೀಮ್ ಅಂದ್ರೆ ನಮ್ಮ ಎಡಿಟ್ರು ಹರೀಶ್ ಕೊಮ್ಮೆ ಅವರು ಅವರು ಸೈಲೆಂಟ್ ಆಗಿ ಅಲ್ಲೇ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ ಅವರು ಇರೋ ಅದ್ಬಿಟ್ರೆ ನೆಕ್ಸ್ಟ್ ನನ್ನ ಆಕಾಶ್ ಅನು ಮತ್ತೆ ನಮ್ಮ ಅರುಣ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅದ್ಬಿಟ್ರೆ ನನ್ನ ಟೀಮು ನಮ್ಮ ಹುಡುಗಿ ಸಂಗೀತ ಇವರೆಲ್ಲರ ಸಪೋರ್ಟ್ ಇಂದಾನೆ ಒಂದು ಎಸ್ ಫಿಲಮ್ಸ್ ಅನ್ನೋದು ಕಟ್ಟಿದ್ದು ಅದ್ರ ಜೊತೆಗೆ ಪುರಾತನ ಫಿಲಮ್ಸ್ ಅಂತ ಹೇಳ್ತಾ ದಯಮಾಡಿ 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 ಒಂದೇ ರಿಕ್ವೆಸ್ಟ್ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಸಿನಿಮಾ ಬರ್ತಾ ಇದೆ ನನ್ನ ಮೊದಲ ಕನಸಿನ ಕೂಸು ದಯಮಾಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಎಪ್ಪತ್ತೈದು ಶೋ ಪ್ಲಾನ್ ಮಾಡಿದ್ವಿ ಬೆಂಗಳೂರು ಕುಮಾರ್ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಮಾಡ್ತಿದಾರೆ ತ್ರಿವೇಣಿ ಮೇನ್ ತ್ರಿವೇಣಿ ಮಾಡಿ ಸರ್ ಇಲ್ಲ ಅದು ಆಕ್ಚುಲಿ ಅಟ್ ಅ ಟೈಮ್ ಪ್ಲಾನ್ ಮಾಡಿದ್ದು ಬಟ್ ಡಬ್ಬಿ ಇನ್ನೂ ನಡೀತಾ ಇದೆ ಮಲಯಾಳಮಲ್ಲಿ ಮಲಯಾಳಮು ಮತ್ತು ತೆಲುಗಲ್ಲಿ ಅದಕ್ಕೆ ಹತ್ತೊಂಬತ್ತನೇ ತಾರೀಕು ಮಲಯಾಳಮಲ್ಲಿ ಆ ಥರ ಪ್ಲಾನ್ ಆಗಿದೆ ಓಕೆ ಟೆಕ್ನಿಕಲ್ ಇಶ್ಯೂಸ್ ನಮ್ಮ ಕಡೆಯಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು ಓನ್ಲಿ ಕನ್ನಡ ಅಷ್ಟೇ ಈಗ ಎಲ್ಲ ಆಲ್ಮೋಸ್ಟ್ ಅದೇ ತರ ಪ್ಲಾನ್ ಇರೋದ್ರಿಂದ ತರ ಪ್ಲಾನ್ ಹೋಗೋಕ್ ಬೇಡ ಎಲ್ಲ ದೇವಸ್ಥಾನಕ್ಕೆ ಅಲ್ಲಿಗೆ ಹೀಗೆಲ್ಲ ಹೋಗ್ತಾರಲ್ಲ ಆ ಒಂದು ಪ್ಲಾನ್ ಬೇಡ ಪ್ರೊಫೆಷನಲ್ ಏನಿದೆ ಹೋಗೋಣ ಇದು ಸಿನಿಮಾನ ಪ್ರೆಸ್ ಅವ್ರಿಗೆ ತೋರ್ಸೋಣ ಪ್ರೆಸ್ ಮೀಟ್ ಪ್ರೆಸ್ ಅವ್ರ ಜೊತೆನೆ ಒಂದಾಣಿಕೆ ಆಗಿದ್ರೆ ಎಷ್ಟು ಮಜಬೂತ್ ವಾಗಿರುತ್ತೆ ಅವರಿಂದನೆ ತಾನೆ ಕಂಟೆಂಟ್ ಸೊ ಹೋಗೋಣ ಅಂತ ಒಂದು ಪ್ಲಾನ್ ಅಲ್ಲಿ ನಾವೆಲ್ಲೂ ಹೊರಗಡೆ ಹೋಗೋದ ಬೇಡ ಅಂತ ಒಂದು ಪ್ಲಾನ್ ಆಗಿದೆ ಸೊ ಅದಕ್ಕೆ ಅಣ್ಣ ಅದಾದ ಮಾಡ್ತೀನಿ ಫ್ರೈಡೆ ಸಿಂಹ ರಿಲೀಸ್ ಆದ್ಮೇಲೆ ಸ್ಯಾಟರ್ಡೆ ಮತ್ತೆ ಸ್ಯಾಟರ್ಡೆ ಮೈಸೂರು ಮಂಡ್ಯ ಮತ್ತೆ ಸಂಡೇ ಆದ್ಮೇಲೆ ಮಂಡೇ ಈ ಕಡೆ ತುಮಕೂರು ಈ ತರ ಒಂದು ಪ್ಲಾನ್ ಅದು ಬೇಸ್ ಪ್ಲಾನ್ ಎಲ್ಲ ಮಾಡಿದೀನಿ ಎಲ್ಲ ಪ್ಲಾನಿಂಗ್ ಆಗಿದೆ ರಂಗಾಯಣ ಪ್ರಭು ಸರ್ ಮತ್ತೆ ನಮ್ಮ ಗಿರೀಶ್ ಶಿವಣ್ಣ ಅವರು ಸುಚಾರ ಪ್ರಸಾದ್ ಸರ್ ಸುಧಾ ಅಮ್ಮ ಎಲ್ಲರೂ ಇಲ್ಲ ಆಕ್ಚುಲಿ ಅವ್ರಿಗೆ ಯಾರು ತಪ್ಪಿಲ್ಲ ನಾವೇ ಇನ್ವೈಟ್ ಮಾಡಿಲ್ಲ ಯಾಕೆ ಅಂತ ಅಂದ್ರೆ ನನಗೆ ಏನಿಸ್ತಂದ್ರೆ ಒಂದು ಥೀಮ್ ಇಟ್ಕೊಂಡು ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ ಅವಾಗಿಂದ ಏನಂದ್ರೆ ಒಂದು ಅಪ್ಪ ಮಗ ಸನ್ ಆಫ್ ಮುತಾಣ ಅಂದ್ರೆ ಫಸ್ಟ್ ಟೀಸರ್ ಇದೆ ಅಂತ ಕೇಳಿದ್ರೆ ಹೀರೋಯನ್ ಯಾಕಿಲ್ಲ ಹೀರೋಯಿನ್ ಬಂದಿದ್ರೆ ಆದ್ರೆ ಯಾಕಿಲ್ಲ ಅಂತ ಒಂದು ಟೀಮ್ ಕೆಲಸ ಮಾಡೋಣ ಅಂತ ಒಂದು ಪ್ಲಾನ್ ಇತ್ತು ಸನ್ ಆಫ್ ಅಂದ್ರೆ ಒಂದು ಅಪ್ಪನ್ ಟೀಸರ್ ಬೋಣ ಆಮೇಲೆ ಒಂದು ಲವ್ ಟೀಸರ್ ಬೋಣ ಈ ತರ ಹೋಗೋಣ ಅಂತ ಒಂದು ಪ್ಲಾನ್ ಆಯ್ತು ಸ್ವಲ್ಪ ಮಧ್ಯದಲ್ಲಿ ನಮ್ಮಲ್ಲಿ ಅದು ಲವ್ ಟೀಸರ್ ಒಂದು ಹುಡಕ್ ಆಗ್ಲಿಲ್ಲ ಅದಾದ್ಮೇಲೆ ಟ್ರೈಲರ್ ಹೀರೋಯನ್ ಎಲ್ಲಾ ಇದಾಯ್ತು ಮತ್ತೆ ಕಿರಿ ಮತ್ತೆ ಸುಧಾ ಬೆಳಗುಡಿಲ್ಲೂ ಹೇಳಿದ್ರು

ನಾವೆಲ್ಲರೂ ನೋಡ್ತಿರ್ಬೋದು ಸೊ ತುಂಬ ಜನ ಹೇಳಿದ್ರು ನಮ್ಮ ಕನ್ನಡ ಸಿನಿಮಾಗಿಂತ ತೆಲುಗು ಸಿನಿಮಾ ಥರ ಇದೆ ಅಂತ ಹೇಳಿ ಸೊ ನಮ್ಮ ಊರಿಂದ ಎಲ್ಲರೂ ಕಾಲ್ ಮಾಡಿದ್ರು ನಮ್ಮ ತಂದೆಯವರು ಸೊ ನಮ್ಮ ನೇಟಿವ್ ಇಂದ ಮೂಡಿ ತುಂಬ ಪೋಸ್ಟ್ ಹಾಕ್ತಿರ್ಬೇಕು ಶೇರ್ ಮಾಡ್ತಿರ್ಬೇಕು ಹೇಳಿದ್ರು ಸೊ ತುಂಬ ಜನ ಆದ್ಮೇಲೆ ಒಂದು ತೆಲುಗು ಸಿನಿಮಾ ನೋಡ್ದಂಗಿದೆ ಅಂತ ಹೇಳಿ ಅದು ರೆಫರೆನ್ಸ್ ಹೇಳಿತ್ತು ಕೂಡ ಬೊಂಬರಿಲು ಸಿನಿಮಾ ಅಂದರೆ ಆಲ್ಮೋಸ್ಟ್ ಒಂದು ಫೋರ್ಟೀನ್ ಇಯರ್ಸ್ ಆಗಿರ್ಬೇಕು ಅಂತ ಸೊ ಆ ಸಿನಿಮಾ ಪೋಸ್ಟ್ ತರ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು ಸೊ ನೀವು ಬರೀ ಪೋಸ್ಟರ್ ಅಲ್ಲ ಸಿನಿಮಾ ಕೂಡ ನೋಡಿ ಅರ್ಥ ಆದ್ರೆ ಅಂತ ಹೇಳಿ ಹೇಳಿದ್ರೆ ಸೊ ನಮ್ಮ ಮಾವ ಪ್ರತಿಸಲ ಸಲ ಬರ್ತಿರ್ತಾರೆ ಅವ್ರು ತಿರುಪತಿಯಿಂದ ಬರ್ತಾರೆ ಸೊ ಸಿನಿಮಾ ಯಾವುದೇ ಸಿನಿಮಾ ರಿಲೀಸ್ ಆದರೂ ಆ ಸೆಂಟಿಮೆಂಟ್ಗೋಸ್ಕರ ನನಗೋಸ್ಕರ ಬರ್ತಿರ್ತಾರೆ ಸೊ ಹನ್ನೆರಡನೇ ತಾರೀಕು ಅವರು ಅಲ್ಲಿಂದ ಇಲ್ಲಿ ಬರ್ತಾರೆ ಸೊ ಅದನ್ನೊಂದು ಅದೊಂದು ವಿಷಯ ಪ್ರತಿ ಸಲ ನಾನು ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೆ ಸೊ ಇದೊಂದು ರೈಟ್ ಮಾಡಿ ತಿಳಿಸ್ಬೇಕು ಬಂದಾಗ ನಾನು ಟಿವಿ ಕೊಡ್ತಾ ಇರ್ತೀನಿ

ಕರೆದರೆ ಹಾಗೆಲ್ಲ ಬರಲಾರೆ ನಾನು ಅಂತ ನೀವು ನನಗೆ ಲುಕ್ ಕೊಟ್ಟ್ರಿ ಅದ್ರೂ ಸಿನಿಮಾಟೋಗ್ರಾಫರ್ ಆಗಿ ಆಫ್ ಕೋರ್ಸ್ ತುಂಬಾ ಜನ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ ನಿಮ್ಮ ಕೆಲಸವನ್ನ ಎಷ್ಟ ಪ್ರೌಡ್ ಫೀಲ್ ಆಗ್ತಾ ಇದೆ ಸೆಪ್ಟೆಂಬರ್ 10 ರಂದು ರಿಲೀಸ್ ಆಗ್ತಾ ಇದೆ ಥ್ಯಾಂಕ್ ಯು ನಾನು ಮೊದಲಿಗೆ ನನ್ನ ಅಪ್ಪ ಸಾರ್ನ ನೆನಿಸ್ಕೊಂತೀನಿ ಏಕೆಂದರೆ ನನಗೆ ಈ ಸಿನಿಮಾಟೋಗ್ರಾಫಿ ಗೆ ಪೂರ್ತಿ ಕೊಟ್ಟಿದ್ದೆ ನಮ್ಮ ಅಪ್ಪು ಸಾರ್ ಹಾಗಾಗಿ ಅವ್ರು ನೆನಿಸ್ತಂತ ನಾನು ನನ್ನ ಗುರುಗಳಾದ ಚಂದ್ರು ಬೆಳವಣಗಲ ಅವರು ತುಂಬಾ ನನಗೆ ಸಪೋರ್ಟ್ ಮಾಡಿದ್ದಾರೆ ಹಾಗಾಗಿ ನನ್ನ ಔಟ್ಪುಟ್ ಈ ರೀತಿ ಇತ್ತು ಅನ್ಕೋತೀನಿ ಮತ್ತೆನಂದ್ರೆ ನಾನು ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದ್ರೆ ನಮ್ಮ ಸಿನಿಮಾಗೆ ಸ್ಟಾರ್ಟಿಂಗಿಂದ ತುಂಬಾ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ ಹಾಗೆ ನಮ್ಮ ಸಿನ್ಮಾ ರಿಲೀಸ್ ಆದ್ರೂ ಅದಾದ್ಮೇಲೆ ನೀವು ಸಪೋರ್ಟ್ ಮಾಡ್ತಾ ಇರಬೇಕು ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಗೆಲ್ಲಾರು ಇರಲಿ ಮತ್ತೆ ನಮ್ಮ ಪುರಾತನ ಫಿಲಮ್ಸ್ಗೆ ಥ್ಯಾಂಕ್ಸ್ ಹೇಳ್ತಾ ಹಾಗೆ ನಮ್ಮ ಎಸ್ ಆರ್ ಕೆ ಫಿಲಮ್ಸ್ಗೂ ಥ್ಯಾಂಕ್ಸ್ ಹೇಳ್ತಾ ನಮ್ಮ ಪ್ರಣಾಮ್ ಸರ್ ಮತ್ತೆ ಖುಷಿ ಮೇಡಮ್ ರಂಗಾಯಣ ರಘು ಸರ್ ನಮ್ಮ ಎಡಿಟ್ರು ಹರೀಶ್ ಸರ್ ನಾವೆಲ್ಲ ಒಂದು ಟೀಮ್ ನೀಟಾಗಿ ಇದು ಮಾಡ್ಕೊಂಡು ಕೆಲಸ ಮಾಡಿದ್ದೀವಿ ಅಂತ ಅಂದ್ಕೊತೀನಿ ಯಾಕೆಂದ್ರೆ ನಮ್ಮ ಹರೀಶ್ ಅಣ್ಣ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ ಯಾಕಂದರೆ ನಮಗೆ ನೈಟ್ ನೈಟ್ ಎಲ್ಲ ತುಂಬ ಟಾರ್ಚರ್ ಕೊಟ್ಬಿಟ್ಟಿದ್ದೀವಿ ಅಂತ ಒಂದು ದಿನವೂ ಬೇಜಾರು ಮಾಡ್ಕೊಳ್ಳ್ದೆ ನಮಗೆ ಚಿಕ್ಕಟ್ಟಾಗಿ ಎಡಿಟಿಂಗ್ ಮಾಡಿಕೊಟ್ಟಿದ್ದಾರೆ ನಾನು ಸ್ಪೆಷಲ್ ಥ್ಯಾಂಕ್ಸ್ ಹೇಳ್ತೀನಿ ಹರೀಶ್ ಅಣ್ಣಗೆ ಮತ್ತು ನಮ್ಮ ಕೊರಿಯೋಗ್ರಾಫರು ತುಂಬಾ ಅಚ್ಚುಕಟ್ಟಾಗಿ ಎಲ್ಲಾ ಸಾಂಗ್ ಗಳನ್ನು ಅಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಹಾಗಾಗಿ ನಮ್ಮ ಥ್ಯಾಂಕ್ಸ್ ಇರುತ್ತೆ ಮತ್ತೆ ನಾನು ಹೇಳೋದಿಷ್ಟೇ ಆಲ್ಮೋಸ್ಟ್ ಎಲ್ಲಾ ಮಾತಾಡ್ಬಿಟ್ಟಿದೀವಿ ಎಲ್ಲ ಪ್ರೆಸ್ ಮೀಟರ್ ಮಾತಾಡೋದ್ ಏನಿಲ್ಲ ನಮ್ಮ ಈ ಸಿನಿಮಾನ ದಯವಿಟ್ಟು ಎಲ್ಲ ಕನ್ನಡ ಜನತೆ ಅರಸಿ ಆರೈಸಿ ದಯವಿಟ್ಟು ಎಲ್ಲಾರು ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ ಸರ್ ಒಂದು ತ್ರೀ ಶಾಟ್ ಕಂಪೋಸ್ ಮಾಡಿದ್ವಿ ಸರ್ ಈ ಸಿನಿಮಾದಲ್ಲಿ ವಾರಣಾಸಿನಲ್ಲಿ ಕಂಗ್ರ್ಯಾಚುಲೇಷನ್ಸ್ ನಾನು ಕರೆದಾಗ ಅಷ್ಟೇ ಪ್ರೀತಿಯಿಂದ ಬಂದ್ರೆ ನಾನ್ ಬರಲ್ಲ ಅಂತ ನನಗೆ ಹೇಳಿರೋ ರಿಲೀಸ್ ಆದ್ಮೇಲೆ ಸೊ ಖುಷಿ ಆಫ್ ಅಫ್ಕೋರ್ಸ್ ಬೇರೆ ಬೇರೆ ಸಿನಿಮಾಗಳ ಜರ್ನಿಯ ಜೊತೆಗೆ ಸನ್ ಆಫ್ ಮುತ್ತಣ್ಣ ಡಾಕ್ಟರ್ ಆಗಿ ನಿಮ್ಗೆ ಎಷ್ಟು ಸ್ಪೆಷಲ್ ಸೆಪ್ಟೆಂಬರ್ ಹನ್ನೆರಡಕ್ಕೆ ರಿಲೀಸ್ ಆಗ್ತಾ ಇದೆ ನಿಮ್ಮ ಮಾತೀಸ್ ಎಲ್ರಿಗೂ ನಮಸ್ಕಾರ ಶುಭ ಸಂಜೆ ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಮಾತಾಡಿದ್ದೀವಿ ನಮ್ಮ ಸಿನಿಮಾ ಬಗ್ಗೆ ನಮ್ಮ ಸಿನಿಮಾದ ಟ್ರೇಲರ್ ನೋಡಿದ್ದೀರಾ ಟೀಸರ್ ನೋಡಿದ್ದೀರಾ ಸಾಂಗ್ಗಳು ನೋಡಿದ್ದೀರಾ ಮತ್ತು ಇವಾಗ ಸ್ಪೆಷಲ್ ಸಾಂಗ್ ಒಂದು ಡುಯೆಟ್ ಸಾಂಗ್ ಒಂದು ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸೊ ಏನಿಲ್ಲ ಎಕ್ಸಾಮ್ ಬರದಾಗಿದೆ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಹನ್ನೆರಡನೇ ತಾರೀಕು ರಿಸಲ್ಟ್ ಬರೋ ಇದೆ ನಿಮ್ಮ ಮತ್ತು ಆಡಿಯನ್ಸ್ ಹೇಗೆ ರಿಯಾಕ್ಟ್ ಮಾಡ್ತೀರಾ ಹಾಗೂ ನಿಮಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದು ತುಂಬಾನೇ ಕುತೂಹಲ ಇದೆ ಹೊಟ್ಟೆ ಒಳಗಡೆ ಚಿಟ್ಟೆ ಬಿಟ್ಟಂಗೆ ಆಗ್ತಾ ಇದೆ ನಂಗಂತೂ ಸಾಕಷ್ಟು ಐ ಮೀನ್ ಆಲ್ಮೋಸ್ಟ್ ಲೈಕ್ ಎರಡು ವರ್ಷದ ನಂತರ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸನ್ ಆಫ್ ಮುಂತಾದ ಸೊ ನಾವೆಲ್ಲರೂ ತುಂಬಾ ಶ್ರಮ ಪಟ್ಟು ಇಷ್ಟಪಟ್ಟು ಈ ಸಿನಿಮಾ ನ ಮಾಡಿದೀವಿ ತುಂಬಾ ಕನ್ವಿಕ್ಷನ್ ಇಟ್ಟು ಮಾಡಿದೀವಿ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಇಡೀ ಸಿನಿಮಾ ಇಡೀ ಫ್ಯಾಮಿಲಿ ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವರು ಕೂಡ ಬಂದು ಸಿನಿಮಾ ನೋಡೋ ನೋಡ್ಬೋದು ಸೊ ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ ಎಲ್ಲ ಥಿಯೇಟರ್ಸಲ್ಲೂ ರಿಲೀಸ್ ಆಗ್ತಾ ಇದೆ ಅಂತ ಸೊ ದಯವಿಟ್ಟು ಸಿನಿಮಾನ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಇಷ್ಟ ಆಗಿದೆ ಅಂತ ಹೇಳಿ ಇಷ್ಟ ಆಗಿಲ್ಲ ಅಂದ್ರೂ ಹೇಳಿ ನಾವು ತಿದ್ಕೋತೀವಿ ನೆಕ್ಸ್ಟ್ ಏನಿದೆ ಅದನ್ನ ಸೊ ದಯವಿಟ್ಟು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಆ್ಯಂಡ್ ನಾನು ನನ್ನ ಇಡೀ ತಂಡಕ್ಕೆ ಥ್ಯಾಂಕ್ಸ್ ಫಾರ್ ಗಿವಿಂಗ್ ಮಿ ದಿಸ್ ಆಪರ್ಚುನಿಟಿ ಪುರಾತನ ಫಿಲ್ಮ್ಸ್ ಮತ್ತೆ ಶ್ರೀಕಾಂತ್ ಸರ್ ಹಾಗೂ ಕೃಷ್ಣಣ್ಣ ಆ್ಯಂಡ್ ರಂಗಣ್ಣ ರಘು ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು ಪ್ರಣವ್ ಸರ್ ಪ್ರಣವ್ ಜೊತೆ ವರ್ಕ್ ಮಾಡಿದಾಗ ಆಗಿರ್ಬೋದು ತುಂಬ ಚೆನ್ನಾಗಿತ್ತು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ತಂಡಕ್ಕೆ ಎಡಿಟ್ ಮಾಡಿದ್ರೆ ನಾನು ನೋಡಿಲ್ಲ ಶುಕ್ರವಾರ ಎಲ್ಲರ ಜೊತೆ ನಾನು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ ಸೊ ಎಕ್ಸೈಟೆಡ್ ಥ್ಯಾಂಕ್ ಯು ಸೊ ಮಚ್ ಸರ್ ಇದು ಡೆಫಿನೆಟ್ಲಿ ಒಂದು ಟೇಕ್ಅೇ ಇದೆ ಮನೆಗೆ ಮನೆಗೆ ಹೋಗಬೇಕಾದ್ರೆ ಅಪ್ಪ ಅಥವಾ ಮಗ ಯಾರ ಬಂದು ನೋಡ್ತಾ ಇದ್ರೆ ಅಯ್ಯೋ ಇವ್ ನಾವು ಓಪನ್ ಸದ್ರೆ ನಾನ್ ಹಿಂಗ್ ಇದ್ರೆ ಚೆನ್ನಾಗಿರ್ತಾ ಇತ್ತಲ್ವಾ ನಾನ್ ಕರೆಕ್ಟ್ ಮಾಡ್ಕೊಂಡ್ರೆ ಈ ಟ್ರೀಟ್ ಮಾಡ್ಬಾರ್ದು ನಾನು ಅನ್ನೋದು ಒಂದು ಟೇಕ್ ಅವೇ ಅಂತೂ ಖಂಡಿತ ಇದೆ ಸೊ ಲವರ್ ಹಾ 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 ಎಲ್ಲ ಸರ್ ಈಗ ಡಾಕ್ಟರ್ ಅನ್ನೋದು ಎಸ್ ಅದು ಮುದಣ್ಣನ ನೋಡೋದಕ್ಕೆ ಹೋಗ್ತೀನಿ ಅಲ್ಲಿ ಲವ್ ಆಗುತ್ತೆ ಸೊ ಜಾಸ್ತಿ ಲವ್ ಶೇಡು ಮತ್ತೆ ನಮ್ ನಾವು ಹೇಗೆ ಲವ್ ಲವನ್ನ ಮತ್ತೆ ಪ್ರೊಫೆಷನ್ನ ಬ್ಯಾಲೆನ್ಸ್ ಮಾಡ್ತೀವಿ ಅದನ್ನ ತುಂಬ ಚೆನ್ನಾಗಿ ತೋರ್ಸಿದ್ದಾರೆ ಸೊ ನಂಗೆ ಏನಷ್ಟು ಏನದು ಲ್ಲಿ ನಾವು ಏನು ಡಾಕ್ಟರ್ ಏನು ಬರ್ಡನ್ ಇಲ್ಲದೇ ಇರೋದ್ರಿಂದ ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದ್ರಿಂದ ಸೊ ನನಗೇನು ಅಷ್ಟು ಬರ್ಡನ್ ಅಥವಾ ಏನು ಕಷ್ಟ ಇದು ಈ ತರ ಹೋಲ್ ಮಾಡೋದಕ್ಕೆ ಕಷ್ಟ ಅಂತ ಏನಿಲ್ಲ ಎಲ್ಲ ಪ್ರಿಪರೇಷನ್ ಮೂಲಕನೇ ನಾವು ಹೋಗಿದ್ದಿತ್ತು ಅವರೇ ಪ್ರಣಮ್ ಅವರೇ ಒಂದು ವಿಭಿನ್ನವಾಗಿ ನಿಮ್ಮನ್ನು ನಾವು ಮತ್ತಷ್ಟು ಪ್ರೀತಿಯಿಂದ ನೋಡ್ತಾ ಇದ್ದೀವಿ ಈಚ್ ಆ್ಯಂಡ್ ಎವ್ರಿಥಿಂಗ್ ನಿಮ್ಮ ಡೆಡಿಕೇಶನ್ ಕೋರ್ಸ್ ಕಾಣಿಸ್ತಾ ಇದೆ ನಿಮ್ಮ ಹಾಗೂ ರಂಗಣ್ಣರ ಅಫ್ಕೋರ್ಸ್ ರಿಲೀಸ್ ಹತ್ರ ಬಂದಾಗ ಹೋಟೆಲ್ಗೆ ಅವ್ರಿಗೆ ಚಿಟ್ಟೆ ಇದ್ದೇ ಇರುತ್ತೆ ಬಟ್ ಚಿಟ್ಟೆ ಖುಷಿ ಖುಷಿಯಾಗಿ ಹಾರಾಡ್ತಾ ಇದೆ ಹೊಟ್ಟೆ ಲೀಸ್ ನೋ ಟೆನ್ಷನ್ ನನಗೆ ಸೊ ಮೊದಲನೇದಾಗಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಿರಿಯರಿಗೆ ತಂದೆ ತಾಯಿ ಸಾಮಾನು ಅದ ಎಲ್ಲ ಹಿರಿಯರಿಗೆ ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ಎಲ್ಲರಿಗೂ ನಮಸ್ಕಾರ ಇವತ್ತು ಇಲ್ಲಿ ಬಂದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸಿನಿಮಾ ಸ್ಟಾರ್ಟಿಂಗ್ ಇಂದೂ ನನ್ನ ಜೊತೆ ಟ್ರಾವೆಲ್ ಮಾಡ್ಕೊಂಡು ನನ್ನ ಸಪೋರ್ಟ್ ಮಾಡಿದೀರ ಈ ಸಪೋರ್ಟ್ ಯಾವಾಗ ಇರಲಿ ಅಂತ ಕೇಳ್ಕೊತೀನಿ ಸಂಬಂಧಗಳ ಬಗ್ಗೆ ಹೇಳುತ್ತೆ ಅಪ್ಪ ಮಗ ಆಗಿರಲಿ ಅಪ್ಪ ಮಗಳಾಗಿರಲಿ ಲವರ್ಸ್ ಆಗಿರಲಿ ಎಲ್ಲ ರೀತಿ ಅಪ್ಪ ಅಮ್ಮ ಆಗಿರಲಿ ಅಮ್ಮ ಆಮೇಲೆ ಮಕ್ಕಳಾಗಿರಲಿ ಎಲ್ಲಾ ರೀತಿಯಲ್ಲೂ ಎಲ್ಲ ಸಂಬಂಧದ ಬಗ್ಗೆ ಮಾತಾಡುತ್ತೆ ನನ್ನ ಸಿನಿಮಾ ಅಂಡ್ ಅದೇ ರೀತಿ ನಮ್ಮ ನಿಮ್ಮ ಸಂಬಂಧ ಹೆಂಗೆ ಇರಬೇಕು ಅಂತ ನಾನು ಕೇಳ್ಕೊತೀನಿ ಎಕ್ಸೈಟೆಡ್ ಆಗಿದ್ದೀನಿ ಇಮೋಷನಲ್ ಆಗಿದ್ದೀನಿ ಆದ್ಮೇಲೆ ಇನ್ನ ಎರಡೇ ದಿವಸ ಇರೋದು ರಿಲೀಸ್ಗೆ ಇಟ್ಸ್ ವೆರಿ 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 ಹ್ಯಾಪಿ ನಾನು ಯೂಜಲ್ ಏನ್ ಯೂಜಲಿ ಮಾತಾಡ್ಬಿಡ್ತೀನಿ ಇವತ್ತು ಏನ್ ಮಾತಾಡ್ತಂತ ಗೊತ್ತಾಗ್ತಾ ಇಲ್ಲ ನನಗೆ ಆ ಸರ್ ಸರ್ ಇದು ಸಿನಿಮಾ ಅಲ್ಲಿ ಎಲ್ಲಾ ರೀತಿಯಲ್ಲಿ ತುಂಬಾ ಕಾಡುತ್ತೆ ಸರ್ ನನಗೆ ನನ್ನ ನಿಜ ಜೀವನದಲ್ಲಿ ನನ್ನ ನನಗೆ ನನಗೆ ಈ ಪಾತ್ರ ನಿಜ ಜೀವನಕ್ಕೆ ತುಂಬಾ ನಮ್ಮ ಅಪ್ಪನ ಜೊತೆ ನಮ್ಮ ಅಪ್ಪನ ಜೊತೆ ನಾನ್ ಮನೆಯಲ್ಲಿ ಹೆಂಗಿರ್ತೀನೋ ರಘು ಸರ್ ಜೊತೆ ಹಂಗೇ ಇದು ಸ್ಕ್ರೀನ್ ಮೇಲೆ ಸೊ ಅದನ್ನ ರೀಸೆಂಟ್ ಆಗಿ ಇಂಟರ್ವ್ಯೂ ಹೇಳ್ತಾ ಇದ್ದೆ ಯಾರಿಗಾದ್ರು ಡೌಟ್ ಇದ್ರೆ ಪ್ರಣಾಮ್ ದೇವರತ್ ಸರ್ ಜೊತೆ ಹೆಂಗಿರ್ತಾರೋ ಮನೆಯಲ್ಲಿ ಅಂತ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಎಲ್ಲ ರೀತಿ ಸರ್ ಖುಷಿ ಜಗಳ ಇರುತ್ತೆ ಪ್ರೀತಿ ಇರುತ್ತೆ ತರಲೆ ಇರುತ್ತೆ ನೈಟ್ ಜೊತೆಗೆ ಪಾರ್ಟಿನೋ ಮಾಡ್ತೀವಿ ಎಲ್ಲ ಎಲ್ಲ ರೀತಿಯಲ್ಲೂ ನಾನು ನಿಜ ಜೀವನದಲ್ಲಿ ಅಪ್ಪ ಹೆಂಗಿರ್ತೀನೋ ಹಂಗೇ ಇದೆ ಈ ಸಿನಿಮಾ ಆಕ್ಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಇದ್ರ ಬಗ್ಗೆ ನಾನು ಪ್ರಶ್ಮೀರ್ ಸರ್ ಮಾತಾಡ್ತಿಲ್ಲ ಸೆಕೆಂಡ್ ಟಾಕ್ ಆಕ್ಟ್ ಮಾಡ್ಬೇಕಂದ್ರೆ ನನಗೆ ನಿಜವ್ರು ಸ್ವಲ್ಪ ಸುಲಭ ಅನಿಸ್ತು ಯಾಕಂದ್ರೆ ನಾನು ನಿಜ ಜೀವನ ತುಂಬಾ ಹತ್ರವಾಗ ಸಾಕಷ್ಟು ಸತಿ ಡ್ಯಾಡಿ ತಲೆಯಲ್ಲಿ ಇದ್ರು ನನಗೆ ಆಕ್ಟ್ ಮಾಡ್ಬೇಕಾದ್ರೆ ಮೊನ್ನೆ ರಂಗೇನ್ ಸರ್ ಇದ್ರು ತಲೆಯಲ್ಲಿ ಡ್ಯಾಡಿ ಇದ್ರು ಸೊ ಆ ಫೀಲಿಂಗ್ಸ್ ನ ಇಮೋಟ್ ಮಾಡೋಕೆ ನನಗೆ ಸ್ವಲ್ಪ ಈಸಿ ಆಯ್ತು ಅಂತ ಅನ್ಸುತ್ತೆ ನೋಡ್ರಿ ಟ್ರೇಲರ್ ನೋಡಿದ್ರಿ ಇಲ್ಲ ನೋಡಿದ್ರಿ ನಿಮ್ಗೆ ಅನ್ಸುತ್ತೆ ಸ್ವಲ್ಪ ಆಗಿ ಬಂದಿದೆ ಇಮೋಷನ್ ಅದರ ಸರ್ ಜೊತೆ ಅಂತ ಸೊ ಅದು ನನಗೆ ತುಂಬಾ ಹೆಲ್ಪ್ ಮಾಡ್ತು ನಾ ಮೊದಲನ್ನ ಅಗೇನ್ ಸಂಬಂಧಗಳ ಬಗ್ಗೆ ಅಂತ ಹೇಳ್ತೀವಿ ಸಂಬಂಧಗಳು ನನ್ಗೆ ನನ್ನ ಎಲ್ಲ ಪ್ರಸ್ಪಿಟ್ ಹೇಳ್ತೀನಿ ನನ್ನ ಫ್ಯಾಮಿಲಿ ಇಲ್ಲ ಅಂದ್ರೆ ನಾನು ಏನೂ ಇಲ್ಲ ನಮ್ಮ ತಂದೆ ತಾಯಿ ಮರಿಬಾರ್ದು ಆ್ಯಂಡ್ ಅವ್ರು ಜಾಸ್ತಿ ಏನೋ ಕೇಳಲಿಲ್ಲ ನಮ್ಮ ನಾವು ನಾವು ಹುಡ್ದಾಗ ಅವರಿಬ್ಬರು ಅವ್ರಿಬ್ರು ಇರ್ತಾರೆ ನಾವು ಕಣ್ಣು ತೆಗಿಬೇಕಾದ್ರೆ ಅಪ್ಪ ಅಮ್ಮ ಕಣ್ಣು ಮುಚ್ಬೇಕಾದ್ರೆ ಮಕ್ಕಳ ಜೊತೆಗಿರೋದು ಕೇಳ್ಕೊಳ್ಳೋದು ಅದು ದೊಡ್ಡ ವಿಷಯ ಅಲ್ವೇ ಅಲ್ಲ ಸರ್ ಆ್ಯಂಡ್ ನಾನು ಅದಕ್ಕೆ ನನ್ನ ಫ್ರೆಂಡ್ಸು ಕೂಡ ತುಂಬ ಜನ ಯು ಎಸ್ ಎಲ್ ಇದ್ದಾರೆ ಆ ಕಡೆ ತುಂಬ ಜನ ಇದ್ದಾರೆ ಬಟ್ ಅವರು ಎಷ್ಟು ಪ್ರೀತಿ ಅಂದರೆ ಅವ್ರು ಯಾವಾಗ ಎಷ್ಟು ಫ್ರೀಕ್ವೆಂಟಾಗಿ ಬರ್ತಾರಂದ್ರೆ ಇಂಡಿಯಾಗೆ ತುಂಬ ಖುಷಿ ಆಗುತ್ತೆ ಅದು ನೋಡೋದು ಅಂಡ್ ನನ್ನ ಫ್ರೆಂಡ್ ನನ್ನ ಫ್ರೆಂಡು ಅಷ್ಟೇ ಅವ್ನಲ್ಲಿ ಯು ಎಸ್ ಅಲ್ಲಿ ಇದ್ರೆ ಅಪ್ಪ ಅಮ್ಮ ಏನಾದ್ರು ಬೇಕಾದ್ರೆ ನನಗೆ ಕಳಿಸ್ತಾನೆ ಸೊ ನಾನು ನೋಡ್ಕೋತೀನಿ ಅವ್ರ ಅಪ್ಪ ಅಮ್ಮನ ಸೊ ಆ ಥರ ಇರಬೇಕು ಇಮೋಷನ್ಸ್ ಆ ಥರ ಇರಬೇಕು ನಮ್ಮ ಬಾಂಡ್ಸ್ನ ನಮ್ಮ ಅಪ್ಪ ಅಮ್ಮನ ನಮ್ಮ ಫ್ಯಾಮಿಲಿನ ಯಾವತ್ತೂ ನಾವು ಚೆನ್ನಾಗಿ ನೋಡ್ಕೊಳ್ಳೇಬೇಕು ಅಂಡ್ ಖುಷಿಯವ್ರ ಜೊತೆ ಖುಷಿ ಅವರು ಇವತ್ತು ನೋಡಿದ್ರಲ್ಲ ಈ ಸಾಂಗ್ ನೋಡಿದ್ರೆ ಇಷ್ಟು ಸಿನಿಮಾಗಳು ಅಯ್ಯನ ಮನೆ ಆಗಿರ್ಬೋದು ಇಷ್ಟು ಸಿನಿಮಾಗಳು ಏನು ನೋಡ್ಕೊಂಡ್ ಬಂದ್ರು ಈ ಸಾಂಗ್ ರಿಲೀಸ್ ಮಾಡಿದ ತಕ್ಷಣ ಎಲ್ಲಾ ಪ್ರೊಡ್ಯೂಸರ್ ಫೋನ್ ಮಾಡ್ತಾರೆ ಖುಷಿ ಮೇಡಮ್ ನಿಮ್ಮ ಕಮರ್ಷಿಯಲ್ ಸಿನಿಮಾ ಇದೆ ಬನ್ನಿ ಮೇಡಮ್ ಪ್ಲೀಸ್ ಮೇಡಮ್ ಅಂತ ಸೊ ತುಂಬಾ ಚೆನ್ನಾಗಿ ಬಂದಿದೆ ಮೊದಲನೇ ನಮ್ಮ ತಂಡದ ಬಗ್ಗೆ ಇವಾಗ ಬರೀ ತಂಡದ ಬಗ್ಗೆ ಎಲ್ಲ ಮಾತಾಡಿದ್ವಿ ಇವಾಗ ಬರೀ ಥ್ಯಾಂಕ್ಸ್ ಹೇಳೋದು ಅಷ್ಟೇ ಹೃತ್ಪೂರ್ವಕವಾಗಿ ನನ್ನ ಇಡೀ ತಂಡ ನಿದ್ದೆ ಇಲ್ಲದೆ ಹೆಂಗೆ ಇವಾಗ್ಲೂ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಸರ್ ಎಲ್ರು ಎಲ್ಲರೂ ಒಂದ್ ರೀತಿಯಲ್ಲಿ ಎಲ್ಲ ಪಾಪ ಗ್ರಹಣ ಇದ್ರು ಚೆನ್ನಾಗಿ ಹೋಗುತ್ತೆ ಗ್ರಹಣ ನಡೀತಾ ಇರ್ಬೇಕಾದ್ರೆ ಚೆನ್ನಾಗಿ ಹೋಗಿದ್ದಾರೆ ಸರ್ ಡ್ರೈವ್ ಮಾಡ್ಕೊಂಡು ಸೊ ತರ ಕೆಲಸ ಮಾಡ್ತಿದ್ದಾರೆ ಬಹಳ ಖುಷಿ ಆಗುತ್ತೆ ಈ ತರ ತಂಡ ಪ್ರತಿಯೊಬ್ಬ ನಟನೆಗೆ ಸಿಗ್ಬೇಕು ಅಂತ ನಾನು ಕೇಳ್ಕೊತೀನಿ ಯಾಕಂದ್ರೆ ಇವ್ರಿಗಿರೋ ಇರೋ ಡೆಡಿಕೇಶನ್ ಇವ್ರಿಗೆ ಇರೋ ಸಿನಿಮಾ ಮೇಲೆ ಇರೋ ಇಟ್ಸ್ ಅಮೇಸಿಂಗ್ ನಾನು ನಿಜವಾಗ್ಲೂ ನಾನು ನಿಜವಾಗ್ಲೂ ತುಂಬಾ ಕಮ್ಮಿ ಇತರ ನೋಡೋದು ಸೊ ನಾನು ಇಡೀ ತಂಡಕ್ಕೆ ಆಕಾಶ ಅರುಣ ಅನು ಕೃಷ್ಣ ಹರೀಶ್ ಸರ್ ಡೈರೆಕ್ಟರ್ ನಮ್ಮ ಪ್ರೊಡಕ್ಷನ್ ಪುರಾತನ ಫಿಲ್ಮ್ಸ್ ಆ್ಯಂಡ್ ನಮ್ಗೆ ಯಾರ್ಯಾರು ನಮ್ಮ ಎಕ್ಸ್ಟ್ರಾ ನಮ್ಮ ಪ್ರದೀಪ್ ಅವರು ಮಾಲೇಶ್ ಅವರು ಯಾರ್ಯಾರು ಕೆಲಸ ಮಾಡ್ತಿದ್ರು ಎಲ್ರಿಗೂ ಎಲ್ರಿಗೂ ತುಂಬ ಥ್ಯಾಂಕ್ಸ್ ಊಟ ಊಟ ಬಿಟ್ಟು ಒತ್ತು ಒತ್ತು ಗೊತ್ತು ಇಲ್ಲದೆ ಕೆಲಸ ಮಾಡ್ತಿದ್ರೆ ಸಿನಿಮಾಗೋಸ್ಕರ ಸೊ ನನ್ನ ಎಷ್ಟು ಹೇಳಿದ್ರು ನಾನು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲಲ್ಲ ಇವರೆಲ್ಲರಿಗೂ ಆ್ಯಂಡ್ ಹದಿನೆಂಟನೇ ತಾರೀಕು ಸಿನಿಮಾ ಬರ್ತಾ ಇದೆ ಇವತ್ತು ಇದು ಆಕ್ಚುಲಿ ನಾವು ಏನೇ ಪ್ಲಾನ್ ಮಾಡಿದ್ರೆ ನಮ್ಮ ನಿಮ್ಮ ಸಂಬಂಧ ಇನ್ನ ಹೆಚ್ಚು ಇನ್ನ ಜಾಸ್ತಿ ಇನ್ನ ಗಟ್ಟಿ ಆಗ್ಲಿ ಅಂತ ಯಾಕಂದ್ರೆ ಗುರುವಾರ ಮತ್ತೆ ನಾವೆಲ್ಲರೂ ಜೊತೆಗೆ ಸಿನಿಮಾ ನೋಡ್ತೀವಿ ಅದು ಇನ್ವಿಟೇಷನ್ ಬರುತ್ತೆ ಡೈರೆಕ್ಟರ್ ಕಡೆಯಿಂದ ಅಂಡ್ ಈ ಸಂಬಂಧ ಗಟ್ಟಿ ಆದಷ್ಟು ನೀವು ಆಡಿಯನ್ಸ್ ಅದನ್ನ ತಲುಪತ್ತೀರಾ ಸೊ ನಮ್ಮ ಆಡಿಯನ್ಸ್ಗೆ ಸಂಬಂಧ ಇನ್ನ ಗಟ್ಟಿ ಆಗುತ್ತೆ ಸೊ ಮೊದಲನೇದಾಗಿ ನಿಮ್ಮೆಲ್ಲಾರ ಸಪೋರ್ಟ್ಗೆ ಯಾವಾಗಲೂ ಇದ್ದೇ ಇದೆ ಬಟ್ ನಮ್ಮೆಲ್ಲರ ಸಪೋರ್ಟ್ಗೆ ಮತ್ತೆ ಥ್ಯಾಂಕ್ ಯು ಅಂತ ಕೇಳ್ಕೊತೀನಿ ಸರ್ ಇದೆ ಹೌದು ಹೌದು ಸರ್ ನಿಜವಾಗ್ಲೂ ನನ್ನ ಫ್ರೆಂಡೇ ಕಾಂಟ್ಯಾಕ್ಟ್ ಕಳಿಸಿ ಡಿಸ್ಟ್ರಿಬ್ಯೂಟರ್ ಅಲ್ಲಿ ಪ್ರೊಡ್ಯೂಸರ್ ಆಲ್ರೆಡಿ ಮಾತಾಡಿದ್ದಾರೆ ಬಟ್ ಫಸ್ಟ್ ಇಲ್ಲಿ ಹಡಾವಳಿ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ಅಲ್ಲೆಲ್ಲ ಪ್ಲಾನ್ ಮಾಡೋಣ ಅಂತ ಇದ್ವಿ ಸರ್ ಸೊ ಆಫ್ಟರ್ ದಿಸ್ ನಮಗೆ ಮಲಯಾಳಂ ಬರುತ್ತೆ ತೆಲುಗುನು ರೆಡಿ ಆಗ್ತದೆ ಮಲಯಾಳಂ ಆಲ್ರೆಡಿ ಡಬ್ಬಿಂಗ್ ಆಲ್ಮೋಸ್ಟ್ ಟೀಸರು ಟ್ರೈಲರ್ ಮಲಯಾಳಂ ಎಲ್ಲ ಡಬ್ಬಿಂಗ್ ಹೋಗಿದೆ ಸೊ ದ ಟೀಸರ್ ಟ್ರೈಲರ್ ಇಸ್ ರೆಡಿ ಫಾರ್ ರಿಲೀಸ್ ಸೊ ಬಹಳ ಖುಷಿ ಆಗ್ತಾ ಇದೆ ಆಮೇಲೆ ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದೆ ಅವರು ಏನಂದ್ರೆ ಅವರು ಪೋಸ್ಟರ್ ನೋಡ್ಬಿಟ್ಟೆ ತುಂಬಾ ಖುಷಿ ಆಗಿದ್ರು ಪೋಸ್ಟರ್ ನೋಡೋದ್ರೆ ಸಿನಿಮಾ ಇಳಿತಾ ಇದೆ ಸಿನಿಮಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರು ನಮ್ ಮಲಯಾಳಂ ಸಿನಿಮಾನು ಸಿಕ್ಕಿದ್ ಹಾಗೆ ನಮ್ಮ ಶಾನು ಅವರು ಮಲಯಾಳಂ ಡಿಸ್ಟ್ರಿಬ್ಯೂಟರ್ ಅವರು ಸೊ ಅವ್ರ ಪೋಸ್ಟರ್ ನೋಡ್ಕೊಂಡು ನಮ್ಮ ಎಡಿಟರ್ ಆಫೀಸಿಗೆ ಬಂದಿದ್ದಾರೆ ನಮ್ಮ ಹರೀಶ್ ಕುಮಾರ್ ಸರ್ಗೆ ಸೊ ಅವ್ರು ಬಂದು ಅಲ್ಲಿ ಈ ತರ ಸಿನಿಮಾ ಇದೆ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರೆ ಸರ್ ನಮ್ಮದೇ ಸಿನಿಮಾ ಸರ್ ಅಂತ ಹೇಳಿದಾರೆ ಅವರು ಸೊ ಪೋಸ್ಟರ್ ನೋಡೇ ಅವ್ರು ಬಂದು ನಮಗೆ ಅಪ್ರೋಚ್ ಮಾಡಿ ಸಿನಿಮಾ ಮಾಡ್ತಾ ಇರೋದು ಬಹಳ ಖುಷಿ ಇದೆ ಅಂಡ್ ಸಿನಿಮಾನು ಹಂಗೆ ಇದೆ ಸಿನಿಮಾ ಬಗ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ತೌಸಂಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಆಗಿದ್ದೀನಿ ತುಂಬಾ ಚೆನ್ನಾಗಿದೆ ಅಂತ ಅಂಡ್ ಎಲ್ಲಾರು ಎಲ್ಲಾರ್ಗು ಎಲ್ಲರ ಮನೇಲಿ ನಡೆಯುವಂತ ದೋಸೆ ತೂತಿರುತ್ತೆ ಒಂದ್ ಮನೆಗ್ ಮಸಾಲೆ ದೋಸೆ ತೂತಿರುತ್ತೆ ಒಂದ್ ಮನೆಯಲ್ಲಿ ಖಾಲಿ ದೋಸೆ ತೂತಿರುತ್ತೆ ಸೊ ಎಲ್ಲರ ಮನೇಲೂ ಪ್ರಾಬ್ಲಮ್ ಒಂದೇ ತರ ಇದ್ರು ಸಿಚುವೇಶನ್ಸ್ ಬೇರೆ ಇರುತ್ತೆ ಕಾರಣ ಏನಕ್ಕೆ ಪ್ರಾಬ್ಲಮ್ ಆಯ್ತು ಕಾರಣಗಳು ಬೇರೆ ಇರುತ್ತೆ ಸೊ ನಮ್ ಸಿನಿಮಾನು ನಮ್ ರೀತಿಯಲ್ಲಿ ನಮ್ ಸಿಚುವೇಶನ್ಸ್ ಅಲ್ಲಿ ನಮಗೆ ಏನಾಗಿದೆ ಅಂತ ನಾವು ತೋರ್ಸ ಕೊಟ್ಟಿದೀವಿ ನಿಮಗೆಲ್ಲರಿಗೂ ಅದೆಲ್ಲೋ ಒಂದ್ ಕಡೆ ಕನೆಕ್ಟ್ ಆಗಿ ಆಗುತ್ತೆ ಅಂತ ನನ್ನ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ ಸರ್ ಮಲಯಾಳಂ ಸ್ವಲ್ಪ ಕಷ್ಟ ಸರ್ ಅದು ಕಲಿಯಕ್ಕೆ ಬಟ್ ತೆಲುಗು ಮಾಡ್ತೀನಿ ತೆಲುಗು ನಾನು ಹೆಂಗಿದ್ರು ತೆಲುಗು ಮಾಡ್ತಾ ಇದ್ದೀನಿ ನಾನು ಸರ್ ಅಲ್ಲಿ ನಾನು ಮಾಡ್ತೀನಿ ಸೊ ತೆಲುಗು ನಾನು ಅಲ್ಲಿ ಟ್ರೈ ಮಾಡಿ ಬೆಸ್ಟ್ ನಾನೇ ಮೋಸ್ಟ್ಲಿ ನಾನೇ ಮಾಡ್ತೀನಿ ಟಮಿ ಮಾಡ್ತೀನಿ ಮಾಡ್ತೀನಿ ಮಾಡ್ತೀರಾ ಹೌದು ಸರ್ ತೆಲುಗು ತೆಲುಗು ಗ್ಯಾರಂಟಿ ನಾನೇ ಮಾಡ್ತೀನಿ ಟಮಿನ್ನ ಸರ್ ಆ್ಯಂಡ್ ಕರೆದರೆ ಹಾಗೆಲ್ಲ ಬರಲ್ಲ ನಾನು ಅಂತ ಇವ್ರು ಹೇಳಿದ್ರು ಸೊ ಅದಕ್ಕೆ ಆಡಿಯನ್ಸ್ಗಳನ್ನು ನೀವು ನಾವು ಸಿಂಪಲಾಗಿ ಕರೆದರೆ ಕಷ್ಟ ಆಗಿ ಬರಕ್ಕೆ ಅಂತ ನಾವು ಲಾಸ್ಟ್ ಮೂಮೆಂಟ್ ಅಲ್ಲಿ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ ಒಂದು ಒಳ್ಳೆ ಇನ್ವಿಟೇಷನ್ ಆಗುತ್ತೆ ಆಡಿಯನ್ಸ್ ಗೆ ಅಂತ ಅಂಡ್ ಅದ್ರಲ್ಲಿ ಚಿಕ್ಕ ಸೀನ್ ಇತ್ತು ಸೊ ಇಟ್ಸ್ ಮೋರ್ ಇನ್ವೈಟಿಂಗ್ ಫಾರ್ ದಿ ಆಡಿಯನ್ಸ್ ಅಂತ ಅನ್ಸುತ್ತೆ ಸೊ ಈ ಸಾಂಗ್ ಕೂಡ ಗುರುವಾರ ರಿಲೀಸ್ ಮಾಡ್ತಾ ಇದೀವಿ ಒಂದು ದಿವಸ ಹಿಂದೆ ರಿಲೀಸ್ ಗಿಂತ ಒಂದ್ ದಿವಸ ಹಿಂದೆ ಅಂಡ್ ನಾಳೆಯಿಂದ ಮತ್ತೆ ನಾವೇ ನಾಳೆ ಅನೌನ್ಸ್ ಮಾಡ್ತೀವಿ ಸಾಂಗ್ ರಿಲೀಸ್ ಮಾಡ್ತೀವಿ ಅಂತ ಬಟ್ ಎಲ್ಲದಿಂದ ಹೆಚ್ಚಾಗಿ ನಿಮಗೆ ಫಸ್ಟ್ ಸಾಂಗ್ ತೋರಿಸ್ಬೇಕಂತ ಆಸೆ ಇತ್ತು ಸೊ ಇವತ್ತು ಪ್ಲೇ ಮಾಡಿದ್ದು ಸೊ ಬಹಳ ಬಹಳ ಖುಷಿ ಆಗ್ತಾ ಇದೆ ಸೆಪ್ಟೆಂಬರ್ ಹನ್ನೆರಡು ಕೊನೆಗೂ ತುಂಬಾ ವರ್ಷಗಳ ಥಿಯೇಟರ್ ಥಿಯೇಟ್ರಿಗೆ ಬರ್ತಾ ಇದೀವಿ ಸನ್ ಆಫ್ ಮೊತ ರಿಲೀಸ್ ಆಗ್ತಾ ಇದೆ ನಿಮ್ಮೆಲ್ಲರೂ ಸಪೋರ್ಟ್ ಹಿಂಗೆ ಇರಲಿ ನಮ್ಮ ಮೇಲೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ ಅಂಡ್ ಮಸ್ಟ್ ಆಫ್ ಕ್ಲಾಸ್ ಗುರುವಾರ ಮತ್ತೆ ಭೇಟಿ ಆಗ್ತೀವಿ ನಾವು ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ನಮಗೆ ಬೇರೆ ಥರ ಸಂಬಂಧ ಇರುತ್ತೆ ಬೇರೆ ಥರ ಮೀಟ್ ಮಾಡ್ತೀವಿ ನಾವು ಸೊ ನಮ್ಮೆಲ್ಲರೇ ಸರಿ ನಮ್ಮ ಇಡೀ ತಂಡ ನಮ್ಮ ಇಡೀ ತಂಡದಿಂದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್